ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ದಿನ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇದು ಒಂದು ಸುಂದರವಾದಂತಹ ತೋಟಗಳ ಮಧ್ಯೆ ಇರುವಂತಹ ಕುರಿ ಫಾರಂ. ಈ ಕುರಿ ಫಾರಮನ್ನು ತಮಗೆ ತೋರಿಸುವಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಹೀಗೆ ಲೆಫ್ಟಿಗೆ ಹೋದರೆ ಅಲ್ಲಿ ಒಂದು ರೂಮ್ ಇದೆ ನೋಡಿ. ಈ ರೂಮಲ್ಲಿ ಕುರಿಗೆ ಮೇವನ್ನು ಕಟ್ ಮಾಡುವುದಕ್ಕಾಗಿ ಒಂದು ಮಿಷಿನನ್ನು ಇಟ್ಟಿದ್ದಾರೆ. ಇದೇ ಮಿಷಿನಿಂದ ಅವರು ರೇಷ್ಮೆ ಕಡ್ಡಿ, ಸೀಮೆ ಹುಲ್ಲು, ಇತರೆ ಹುಲ್ಲುಗಳನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿರುವಂತಹ ಮೇವಿನ ರಾಶಿ ಇಲ್ಲಿದೆ ನೋಡಿ, ಕಾಣ್ಬೋದು ನಿಮಗೆ. ಈ ಮಿಷಿನ್ನ ಅಂದಾಜು ರೇಟು 25,000. ಹಾಗೆಯೇ ಇಲ್ಲಿ ನೋಡಿ, ಮರದ ರಿಪೀಸ್ ಪಟ್ಟಿಯಿಂದ ಕುರಿಗಳು ಮೇಲೆ ರೂಮ್ಗೆ ಹೋಗೋದಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅದೇ ಸಿಮೆಂಟ್ ಗಾರೆ ಹಾಕಿದ್ದರೆ ಕುರಿ ಜಾರ್ತಾ ಇದ್ವು ಅನ್ನುವಂತಹ ಉದ್ದೇಶದಿಂದ ಮರದ ರಿಪೀಸ್ ಪಟ್ಟಿಯಲ್ಲಿ ಮಾಡಿದ್ದಾರೆ. ಹೀಗೆ ಮೇಲೆ ಹತ್ಕೊಂಡು ಹೋದರೆ ಎಡಗಡೆಗೆ ಒಂದು ರೂಮ್ ಕಾಣಿಸುತ್ತಲ್ಲಿ. ಈ ರೂಮೇ ಕುರಿ ಶೆಡ್ಡು. ಕುರಿ ಶೆಡ್ಡನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಏನು ಅನ್ನುವಂಥ ಎಲ್ಲ ವಿಷಯವನ್ನು ನೋಡಿ. ಅಲ್ಲಿ ಬರ್ತಾ ಇದ್ದಾರಲ್ಲ ನಾಗಣ್ಣ, ಇವರೇ ಈ ಕುರಿ ಶೆಡ್ನ ಓನರು. ಇವರಿಂದ ಎಲ್ಲ ವಿಷಯವನ್ನು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ನಾಗರಾಜ್ ಅಂತ.
ನಾಗರಾಜು ಅಂತನಾ?
ಹಾಂ, ಹುರಿದ್ಕೊಪ್ಪಲು.
ಅಣ್ಣ, ಇದು ಯಾವ ಊರು? ಇದು ಪುರದಕೊಪ್ಪಲ ಹತ್ರ. ಇದು ಎಷ್ಟು ವರ್ಷ ಆಯಿತು ನೀವು ಮಾಡಿ ಇದನ್ನ?
ಈಗಾಗಲೇ 3 ವರ್ಷ.
3 ವರ್ಷ ಆಯಿತು.
3 ವರ್ಷ ಆಯಿತು.
ಹಾಂ ಹಾಂ. ಇದು ಸೆಡ್ ಮಾಡಿದ್ದೀರಲ್ಲ, ಇದು ತಾವೇ ಸ್ವಂತಕ್ಕೆ ಮಾಡಿದ್ದ ಅಥವಾ ಸ್ವಂತ ಮಾಡಿದ್ದು?
ಹಾಂ, ಸ್ವಂತ ಮಾಡ್ಕೊಂಡಿರೋದು. ಹಾಂ, ಇಲ್ಲ ಇಲ್ಲ, ಅದೇನು
ಯಾವುದು ಇಲಾಖೆಯಿಂದ ಯಾವುದು ಏನು ಸಬ್ಸಿಡಿ ಲೋನ್ ಏನು ಸಿಕ್ಕಿಲ್ಲ?
ಏನು ಮಾಡಿಲ್ಲ.
ಸಿಗುತ್ತಾ ಲೋನು?
ಲೋನ್ ಸಿಗುತ್ತೆ ಅಂತ ಹೇಳ್ತಾರೆ. ನಮ್ಮ ಜಮೀನು ಎಲ್ಲ ನಮ್ಮ ತಂದೆ ಹೆಸರಲ್ಲಿ ಅವೆಲ್ಲ, ಅದರಿಂದ ನಾವು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ, ನಿಮ್ಮ ಹೆಸರಲ್ಲಿ ಇದ್ದಿದ್ರೆ ಪ್ರಯತ್ನ ಮಾಡ್ಬೋದಾಗಿತ್ತು.
ಪ್ರಯತ್ನ
ತಂದೆ ಹೆಸರಲ್ಲಿ ಇರೋದ್ರಿಂದ ನೀವು ಲೋನ್ಗೇನು ಹೋಗಿಲ್ಲ, ನೀವೇ ಸ್ವಂತ ಬಂಡವಾಳದಿಂದ ಮಾಡ್ಕೊಂಡಿದ್ದೀರಿ.
ಏನು ಹೋಗಿಲ್ಲ. ಹಾಂ,
ಒಂದು ಅಂದಾಜು ಎಷ್ಟು ಖರ್ಚಾಗಿರ್ಬೋದು ಅಣ್ಣ ಇದಕ್ಕೆ?
ಈಗ ಒಂದು 7.5 ಲಕ್ಷ ಆಗಿದೆ.
7.5 ಲಕ್ಷ.
ಹ್ಞೂ, ಶೆಡ್ಗೆ.
ಹಾಂ ಹಾಂ ಹಾಂ, ಸೆಡ್ಗೆನೆ ಇದೆಲ್ಲ ಗೋಡೆ ಎಲ್ಲ ಕಟ್ಟಿ ಮೇಲೆ ಶೀಟೆಲ್ಲ ಹಾಕಿ ರೆಡಿ ಮಾಡಿರೋದಕ್ಕೆಲ್ಲ 7 ಲಕ್ಷ ಆಗಿದೆ.
ಹಾಂ, ರೆಡಿ ಮಾಡೋಕ್ಕೆ 7. ಹ್ಞೂ, ಎಲ್ಲ ಸ್ವಂತ ಬಂಡವಾಳ.
ಸೊ ಎಲ್ಲ ಸ್ವಂತ ಬಂಡವಾಳ ಹಾಕಿರೋದು. ಮತ್ತೆ ಇದು ನೀವು ಸಾಕಿದ್ದೀರಲ್ಲ ಕುರಿಗಳನ್ನ, ಯಾವುದು ತಳಿ ಇದು?
ಹಾಂ, ಇದು ನಾಟಿ ಕುರಿ, ಡಾರ್ಪರ್ ಟಗರೋದು.
ಹಾಂ, ಯಾವುದು ನಾಟಿ ಇದು?
ನಾಟಿ ಕುರಿ, ನಾಟಿ ಕುರಿ, ನಾಟಿ ಕುರಿ ಇದು.
ಇದು ನಮ್ಮ ನಾಟಿನಾ? ಮಂಡ್ಯದ್ದು ಇದು.
ಹಾಂ, ಇದು ಡಾರ್ಪರ್ ಟಗರು.
ಹಾಂ ಹಾಂ, ಇದು ಡಾರ್ಪರ್, ಇದು ಡಾರ್ಪರ್ ಟಗರು ಅಂತನಾ?
ಹಾಂ, ಆ ಡಾರ್ಪರ್ ಟಗರಿಗೆ ನಾಟಿ ಕುರಿಲಿ ಕ್ರಾಸ್ ಮಾಡ್ತೀವಿ.
ಇದನ್ನ ಬೀಜಕ್ಕೆ ಅಂತ ತಂದಿರೋದು ನೀವು?
ಬೀಜಕ್ಕೆ ಅಂತಂದು ಕ್ರಾಸ್ ಮಾಡಿದೆ.
ಬೀಜಕ್ಕೆ ಅಂತ ಒಂದ್ ತಂದಿದ್ದೀರಿ.
ಇದೊಂದು,
ಎಷ್ಟು ಬಿತ್ತೋಣ ಅದು ನಿಮ್ಗೆ?
ಇದು 1,60,000.
1,60,000.
ಹಾಂ, ಇದು ಬೇರೆ ಮಹಾರಾಷ್ಟ್ರದಿಂದ ತಂದಿದ್ರು, ಅವ್ರ ತವಿಂದ ನಾವು ತಗೊಂಡ್ವಿ.
ಎಲ್ಲಿಂದ ತಂದಿದ್ ನೀವು ಇದು? ಹ್ಮ್ ಹ್ಮ್, ಮಹಾರಾಷ್ಟ್ರದಿಂದ ನೀವು ತಗೊಬಂದಿದ್ದು.
ನಾವು ಇದು ಆ ಕಡೆ ಮಹಾರಾಷ್ಟ್ರ
ಇದು ಎಲ್ಲಿದು ತಳಿ ಇದು? ಮಹಾರಾಷ್ಟ್ರದ ತಳಿ ಇದು. ನೀವು ಕ್ರಾಸ್ಗೆ ಅಂತ ತಂದಿರೋದು ಇದನ್ನ, ನಮ್ಮ ನಾಟಿಗೆ ಕ್ರಾಸ್ ಮಾಡಿಸ್ತಾ ಇದ್ದೀರಿ.
ಕ್ರಾಸ್ ತಂದು ಕ್ರಾಸ್ ಮಾಡಿಸ್ತಾವೆ ಇದರಲ್ಲಿ. ಹಾಂ, 1,60,000.
ನಿಮ್ಗೆ 1,60,000 ಬಿದ್ದಿತ್ತು. ಇದುವರೆಗೆ ಎಷ್ಟು ಕ್ರಾಸ್ ಮಾಡಿಸಿದ್ರಿ ಇದಕ್ಕೆ?
ಈಗಾಗಲೇ ಸುಮಾರು ಮಾರ್ತಾನೆ ಇವಿ, ಏನು ಲೆಕ್ಕ ಹಾಕೊಂಡಿಲ್ಲ.
ಹಾ ಹಾ ಹಾ,
ಹೆಣ್ಮರಿ ಅಂತೂ ಅದರಲ್ಲಿ ಹುಡ್ತಾವೆ, ಹೆಣ್ಮರಿ ಒಂದು ಕೊಟ್ಟಿಲ್ಲ. ಈ 40 ಹೆಣ್ಮರಿ ಮಡಿಕೊಂಡಿವಿ, ಟಗರು ಮರಿ ಎಲ್ಲ ಕೊಡ್ತಾವೆ.
ಹ್ಮ್ ಹ್ಮ್ ಹ್ಮ್, 40. ಹಾ, ಈಗ ಅದರಲ್ಲಿ ಕ್ರಾಸ್ ಮಾಡಿದವು 48 ಮರಿ ಆಗಿದಾವೆ.
40 ಹೆಣ್ಮರಿ ಇದೆ.
ಟಗರು ಎಷ್ಟು ಮಾರಿದ್ರಿ?
ಟಗರು ಒಂದಷ್ಟು ಅವು ಜಾಸ್ತಿ ಮಾರಿವಿ, ಲೆಕ್ಕ ಹಾಕೊಂಡಿಲ್ಲ, ಕೊಡ್ತಾ ಇರ್ತೀವಿ ಅವ.
ಹಾ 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 ಹಾ,
ಹೆಣ್ಮರಿ ಮಾತ್ರ ಇಟ್ಕೊಂಡಿರೋ 40 ಮರಿ ಇಟ್ಕೊಂಡಿವಿ ಈಗ.
40 ಮರಿ. ಈಗೆಲ್ಲ ಒರಿಜಿನಲ್ ಮರಿ ಆದವು ಈಗ, ಡಾರ್ಪರ್ ಮರಿನೇ ಆಗೋದು ಈಗ.
ಹ್ಞೂ, ಈಗೆಲ್ಲ ಒರಿಜಿನಲ್. ಹಾಂ, ಅವರಲ್ಲಿ ಹುಟ್ಟಿರೋದು ಒಂದು ಮಾತ್ರ ಈಗ ಮರಿ ಹಾಕದೆ.
ಹಾ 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 ಹಾ,
ಫಸ್ಟು ನೋಡಿ ಇಲ್ಲಿ ಇದೆ ನೋಡಿ,
ಅದು ನೀವು ಕ್ರಾಸಿಂಗ್ ಮಾಡಿ ನಾಟಿ ಮಾಡ್ಕೊಂಡಿದ್ರಲ್ಲಿ ಒಂದು ಹುಟ್ಟಿರೋದು ಅದು.
ಅದರಲ್ಲಿ ಹುಟ್ಟಿರೋದು ಅದು, ಅದೊಂದು ಹುಟ್ಟೋದು ನೋಡಿ ಇಲ್ಲಿ ಇಲ್ಲಿ
ಆ ಕಡೆ ಲಾಸ್ಟು ಇದು ಚಿಕ್ಕದು ಮದ್ದಿದ್ದು. ಹಾ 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 ಹಾ,
ಅಲ್ಲ, ಈಗ 40ರಲ್ಲಿ ಈ ಥರ ಉಡ್ಬೇಕು,
40 ಇದೇ ತರ ಮರಿ ಹಾಕ್ಬೇಕು ಡಾರ್ಪರ್ ತರ.
ಇದೇ ಥರ ಮರಿ ಹಾಕ್ಬೇಕು. ಹಾಂ, ಡಾರ್ಪರ್ ಸೇಮ್ ಅವ್ರ ತಂದೆ ಥರ ಬರ್ಬೇಕು ಅಂದರೆ ಅಲ್ಲ, ಅದೇ ಥರ ಉಡ್ಬೇಕು.
ಹಾ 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 ಹಾ. ಅಣ್ಣ, ಮತ್ತೆ ಇದಕ್ಕೆ ನೀವು ಎಲ್ಲಿ ಕೊಡ್ತೀರಿ ಇದು ಟಗರು ಮರಿನ?
ಟಗರು ಮರಿ ಇಲ್ಲೇ ಲೋಕಲಲ್ಲಿ ಸಾಕೋರು ತಗೋತಾರೆ.
ಸಾಕೋರು, ಕ್ರಾಸಿಂಗ್ ಮಾಡೋರು ತಗೊಂಡ್ ಹೋಗ್ತಾರಾ?
ಹ್ಞೂ, ಕ್ರಾಸಿಂಗ್ ಮಾಡೋರು ತಗೋತಾರೆ.
ಹಾ ಹಾ
ಚೆನ್ನಾಗಿ ಬಂದರೆ, ನೀಟಾಗಿ ಬಂದರೆ ಮರಿ ನೋಡಿ ಈ ಥರ ಬಂದರೆ ಕ್ರಾಸಿಂಗ್ ಮಾಡೋಕೆ ತಗೋತಾರೆ.
ಹಾ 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 ಹಾ.
3 ತಿಂಗಳು ಮರಿ ಸೇಲ್ ಮಾಡ್ತೀವಿ.
ಇದು ಎಷ್ಟು ಮಂತ್ ಮರಿ ಇದು? ಇದು
ಇದು 20 ದಿನ ಮರಿ ಅದು.
ಇದು 20 ದಿನದ ಮರಿ ಇದು.
ಹಾಂ
ಹಾ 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 ಹಾ, 20 ದಿನ ಅಷ್ಟೇನಾ?
ಹಾಂ, ಅಂತಂದರೆ ತಾಯಿ ಹಾಲು ಚೆನ್ನಾಗಿ ಕುಡಿಸ್ತದಲ್ಲ, ಅದರಿಂದ ಚೆನ್ನಾಗಿ ಬರ್ತದೆ.
ಇಷ್ಟು ಚೆನ್ನಾಗಿ ಬಂದೈತೆ ಮತ್ತೆ. ಹಾ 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 ಹಾ, ಒಂದು ಮರಿ ಎಷ್ಟಕ್ಕೆ ಹೋಗ್ಬೋದು ಮಿನಿಮಮ್?
ಈಗ 12,000 ಕೊಡ್ತಾವೆ ಒಂದು ಮರಿಯ. 3 ತಿಂಗಳ ಮರಿಯ 12,000 ಕೊಡ್ತೀವಿ, ಮಾರ್ತಾವೆ ಗಂಡು ಮರಿಯ.
23 ತಿಂಗಳು ಮರಿನ 12,000 ರೂಪಾಯಿಗೆ ಮಾರ್ತಾ ಇದ್ರಿ. ಒಳ್ಳೆ ಲಾಭ ಇದೆ ನಿಮಗೆ.
ಲಾಭ.
ನಿಮ್ದು ಖರ್ಚು, ಇದು ಮೇವು.
ಈಗ ಖರ್ಚು ಮೇವಿಂದೆಲ್ಲ ಹೆಣ್ಣು ಮರಿ ಲಾಭ ನಮಗೆ, ಇವೆಲ್ಲ ಮಾರ್ಕತ್ತೀವಿ.
ಹಾ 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 ಹಾ, ಮಾರ್ತೀರಿ ಮೇವಿಗೆ.
ಹ್ಞೂ,
ಮತ್ತೆ ನೀವು ನಿಮ್ಮ ಕೂಲಿ ಎಲ್ಲದಕ್ಕೂ ಅದು ಮೇಂಟೈನ್ ಆಗುತ್ತೆ.
ಈಗ ಸ್ವಂತ ಎಲ್ಲ ಬೆಳ್ಕೊಂಡಿರ್ತೀವಿ, ಮೇಟನ್ ಆಯ್ತದೆ.
12,000 ರೂಪಾಯಿ ಎಷ್ಟು 3 ತಿಂಗಳು ಮರಿ, ಡಾರ್ಪರ್ ಮರಿ, ಒರಿಜಿನಲ್ಲು ಕ್ರಾಸಿಂಗ್ ಮರಿ.
3 ತಿಂಗಳು ಮರಿ 12,000. ಹ್ಞೂ, ಅದು ಕಟ್ಟು ಮರಿಗೆ ಆದಾದರೆ 15,000 ಗಂಟು ಆಯ್ತದೆ.
ಹಾ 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 ಹಾ, ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರಾ?
ಒಳ್ಳೆ ಮರಿ 15,000ಕ್ಕೂ ತಗೋತಾರೆ. ಇಲ್ಲೇ ಇಲ್ಲೇ ತಗೋತಾರೆ.
ಅಂದ್ರೆ ನಮ್ಮ ಸುತ್ತಮುತ್ತವ್ರೆ ತಗೊಂಡು ಹೋಗ್ತಾರಾ ಅಥವಾ?
ಇಲ್ಲೇ ನಮ್ಮ ಲೋಕಲ್ ಸುತ್ತಮುತ್ತ ಅಕ್ಕಪಕ್ಕ ಮೈಸೂರು, ಬಕ್ರಿ ಹಬ್ಬಕ್ಕೆ ಗಂಟ ಮೈಸೂರು ಹೆವಿ ಬರ್ತವೆ ಅಂದ್ಬಿಟ್ಟು ತಗೋತಾರೆ.
ಅಂದ್ರೆ ಮಾಂಸಕ್ಕೆ ಚೆನ್ನಾಗಿರುತ್ತೆ ಇದು,
ಚೆನ್ನಾಗಿರ್ತದೆ. ಆಮೇಲೆ ಬೇಗ ಬೆಳವಣಿಗೆ ಬರ್ತದೆ, ಈ ಡಾರ್ಪರ್ ಮರಿ.
ಬೆಳವಣಿಗೆ ಬೇಗ ಆಗುತ್ತೆ.
ನಮ್ಮ ನಾಟಿ ಮರಿ ಬಿಗಿ ಬರಲ್ಲ ಬೇಗ, ಇದು ಬೇಗ ಬರ್ತದೆ.
ಹ್ಮ್ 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 ಹಾಂ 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 ಹಾಂ
ಇದು 80 kg 90 kg ಗಂಟು ಬರ್ತದಲ್ಲ ಮೇಯಿಸ್ತಾರೆ.
ಹಾಂ ಎಷ್ಟು ತಿಂಗಳು ಮೇಯಿಸ್ಬೇಕು 80 kg 90 kg ಬರೋಕ್ಕೆ?
ಆದ್ರಿಂದ ಈಗ ಬಕ್ರಿ ಹಬ್ಬ ಗಂಟು ಮೇಯಿಸ್ತಾರೆ, ಒಂದು 8-9 ತಿಂಗಳು ಮೇಯಿಸ್ತಾರೆ ಅವರು.
8-9 ತಿಂಗಳು ಮೇಯಿಸಿದ್ರೆ 80 kgವರೆಗೂ ಬರುತ್ತೆ.
80 kgವರೆಗೂ ಬರ್ತದೆ.
ನಮ್ಮ ಮರಿ ನೀವು 2 ವರ್ಷ ಮೇಯಿಸಿದ್ರು ಬರಲ್ಲ ಅಲ್ವಾ?
ಅದರಿಂದ ಅವು ಲೈಕ್ ಮಾಡ್ತಾರೆ. ಬರಲ್ಲ ಅವು ನಾಟಿ ಮರಿ ಅಷ್ಟು ಬರಲ್ಲ.
ನಾಟಿ ಮರಿ ಬರಲ್ಲ, ಅಷ್ಟು ಬರಲ್ಲ. ಅಂದ್ರೆ ಹಂಗಾಗಿ ನೀವು ಮಾಂಸ
ಅದರಿಂದ ಸಾಕೋರು ಅದ್ರಲ್ಲಿ ಅನುಭವ ಇರೋರೆಲ್ಲ ಇವು ಒಂದು ಗಂಡ್ಮರಿ ಎಲ್ಲ ಎತ್ಕೊಂಡೋಗ್ತಾರೆ.
ಹಾಂ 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 ಇದು ಮಾಂಸ ಯಾವ ಥರ ಬರುತ್ತೆ? ಇದು ಸ್ಮೂತ್ ಇರುತ್ತಾ ಗಟ್ಟಿನ?
ಮಾಂಸ ಚೆನ್ನಾಗೇ ಇರ್ತದೆ.
ನಮ್ಮ ಈ ನಾಟಿ ಮಾಂಸ ಥರನೇ ಇರುತ್ತಾ?
ನಾಟಿ ಮಾಂಸ ಥರನೇ ಸ್ವಲ್ಪ ಮೃದುವಾಗಿ ನಿನ್ನೂ ಚೆನ್ನಾಗಿರುತ್ತೆ.
ಹಾಂ, ಇನ್ನೂ ಚೆನ್ನಾಗಿರ್ತದೆ. ಚರ್ಬಿ ಚರ್ಬಿ ಇರುತ್ತೆ.
ಚರ್ಬಿನ ಇರ್ತದೆ,
ನಮ್ಮ ನಾಟಿ ಮರಿ ಅಷ್ಟೇ ಬರುತ್ತಾ ಚರ್ಬಿ ಕಡಿಮೆ ಬರುತ್ತಾ?
ಇನ್ನೂ ಸ್ವಲ್ಪ ಜಾಸ್ತಿ ಇರ್ತದೆ.
ಇನ್ನೂ ಜಾಸ್ತಿನೇ ಬರುತ್ತೆ ಅನ್ಸುತ್ತೆ, ಅಂದ್ರೆ ಮರಿ ದಪ್ಪ ಇರುತ್ತಲ್ಲ ಇದು.
ದಪ್ಪ ಇರ್ತದಲ್ಲ, ಬೇಯ ಮೆರವಣಿಗೆ ಮೇಲೆ ಚೆನ್ನಾಗಿರುತ್ತೆ.
ಹಾಂ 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 ಈಗ ಒಟ್ಟು ಎಷ್ಟಿದಾವಣ್ಣ ನಿಮ್ಮ ಹತ್ರ ಎಲ್ಲನ?
ಈಗ 85 ರಾಸವೆ,
ಕ್ರಾಸಿಂಗ್ 40.
ಕ್ರಾಸಿಂಗ್ ಒಂದು 40 ಒಂದು 40, ಒಂದು 80 ಮರಿಪರಿ ಎಲ್ಲ ಒಂದು 85 ಅವೆ.
ಹಾಂ ಹಾಂ 85. ನೀವು ಒಂದೇ ತಂದಿದ್ದು ಅದನ್ನ ಡಾರ್ಪರ್ ಮರಿನ, ಅದರಿಂದ ಒಂದು 40 ಮರಿ ಮಾಡ್ಕೊಂಡಿದ್ದೀರಿ ನೀವು.
ಅದು ಒಂದೇ ತಂದು 40 ಮರಿ ಮಾಡ್ತೀವಿ.
ಅಂದ್ರೆ ಎಷ್ಟು ಜನ ನೀವು ಇಲ್ಲಿ ವರ್ಕ್ ಮಾಡ್ತೀರಿ ಯಾವಾಗ್ಲೂ?
ಈಗ ನಾನು ಇರ್ತೀನಿ, ನನ್ನ ಮಗ ಎಲ್ಲರೂ ಹೋಗ್ತಾರೆ ಹೊರಗಡೆ, ಅವರಿದ್ದಾಗ ಅವರು ನೋಡ್ತಾರೆ, ಇದ್ದಾಗ ನಾನು ಒಬ್ಬನೇ ನೋಡ್ಕೊತೀನಿ.
ಹಾಂ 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 ಹಾಂ
ಎಲ್ಲ ಹತ್ರದಲ್ಲಿ ಮೇವಿರೋದ್ರಿಂದ ಸಾಯಂಕಾಲ ಟೈಮ್ ಎಲ್ಲ ಕೂದು ಅಂತ ಹಾಕತ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಟೈಮ್ ಮಿಷನ್ ಕೊಟ್ಕೊಂಡು 10-11 ಗಂಟೆಗೆ ಮೇವು ಹಾಕತ್ತೀನಿ. ಮಧ್ಯಾಹ್ನ ನೀರು ಮಡಗ್ತೀನಿ.
ಹಾಂ ಹಾಂ
ತಿರ್ಗಿ ಸಾಯಂಕಾಲ ಜೋಳ ಹಾಕ್ಬಿಟ್ಟು ಮೇವು ಸುರಿದ್ಬಿಟ್ರೆ ಮುಗಿತು,
ಹಾಂ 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 ನಿಮ್ಮ ಮೇವು ಸಾಕಾಗುತ್ತೆ.
ಆಯ್ತು ಮೇವು.
ಎಷ್ಟು ಎಕರೆಲಿ ಹಾಕೊಂಡಿದ್ದೀರಿ ನೀವು ಮೇವನ್ನ?
ಇಲ್ಲಿ ನಮ್ಮ ಜಮೀನು ಇರೋದೇ ಒಂದು 4-5 ಎಕರೆ ಇದೆ.
ಹಾಂ ಹಾಂ ಹ್ಞೂ
1 ಎಕರೆ ಸೀಮೆ ಹುಲ್ಲದೆ, 1 ಎಕರೆ ರೇಷ್ಮೆ ಕಡ್ಡಿ ಇದೆ. ಮುಸ್ಕಿನ ಜೋಳ ಒಂದು 20 ಗುಂಟೆ ಹಾಕತ್ತಾ ಇರ್ತೀವಿ ಅಲ್ಲಲ್ಲೇ, ಖಾಲಿ ಆದಂಗೆ ಖಾಲಿ ಆದಂಗೆ.
ಹ್ಞೂ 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 ಏನೇನು ಮೇವು ಕೊಡ್ತೀರಿ ಬೆಳಗ್ಗೆಯಿಂದ ಸಂಜೆವರೆಗೂ ನೀವು?
ಈಗ ಬೆಳಗ್ಗೆ ಸಂಜೆಯಿಂದ ಮೇಪಲ್ಲು ಸೀಮೆ ಹುಲ್ಲು, ರೇಷ್ಮೆ ಸೊಪ್ಪು, ಅಲ್ಲಿ ಜೋಳ, ಮುಸುಕಿನ ಜೋಳ ಕಡ್ಡಿ ಇಷ್ಟನ್ನು ಹಾಕೋದು.
ಹ್ಞೂ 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 ಎಷ್ಟು ಟೈಮ್ ಕೊಡ್ತೀರಿ ನೀವು ಮೇವು?
ಬೆಳಿಗ್ಗೆ 11 ಗಂಟೆಗೆ ಸುರಿದ್ರೆ 1 ಗಂಟೆ ಗಂಟೆ ಹಾಕ್ತೀವಿ ತಿನ್ನಂಗೆ ತಿನ್ನಂಗೆ.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಒಂದು ಸ್ವಲ್ಪ ಮನಿಕತ್ತವೆ. ತಿರ್ಗಿ ಸಾಯಂಕಾಲ ಇದೇ ಇರ್ತದಲ್ಲ ತಿಂತಾ ಇರ್ತವೆ. ಸಾಯಂಕಾಲ 6 ಗಂಟೆಗೆ ಜೋಳ ಹಾಕ್ಬಿಟ್ಟು ಒಂದೆರಡು ಮೂಟೆ ಸುರಿದು ಬಿಟ್ಬಿಟ್ರೆ ತಿನ್ನೋ ತಿಂತವೆ, ತಿಂದದೆ ಮನಿಕತ್ತವೆ.
ಹ್ಞೂ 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 ಇದ್ರ ಜೊತೆ ವ್ಯವಸಾಯನೂ ಮಾಡ್ಕೊತೀರಿ ನೀವು?
ವ್ಯವಸಾಯ ಮಾಡ್ತೀವಿ, ತರಕಾರಿ ಮಾಡ್ತೀವಿ, ಟೊಮೊಟೊ.
ಏನು ಬೆಳೀತಾ ಇದ್ರಿ? ತರಕಾರಿ, ಟೊಮೊಟೊ.
ಈ ಫ್ರೀ ಇರ್ತೀವಿ ಅದು ಹಾಕ್ಬಿಟ್ಟು ಹೋಗ್ತೀವಿ, ಮೇವು ಹಾಕ್ಬಿಟ್ಟು.
ಇದು ಮನೇಲಿ? ಹಾಂ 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 ಮನೇಲಿ ಊಟ ಮಾಡೋದಕ್ಕೆ ಏನಾದ್ರು ಬೆಳ್ಕತ್ತೀರಾ?
ಮಾಮೂಲಿ ರಾಗಿ, ಭತ್ತ ಅದೇ ಮಾಡ್ಕೊತೀವಿ.
ಹಾಂ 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 ಅಂದ್ರೆ ರೈತರಾದವರು ಇದ್ರ ಜೊತೆಗೇನೆ ಎರಡು ವ್ಯವಸಾಯನೂ ಮಾಡ್ಬೋದು, ಇದನ್ನು ಮಾಡ್ಬೋದು.
ಮಾಡ್ಲೇಬೇಕು. ಈಗ ಬೆಳಗ್ಗೆ ಮೇವು ಸುರಿದ್ಬಿಟ್ಟು ಸುಮ್ಮನೆ ವೇಸ್ಟಾಗಿ ಕೂತಿರೋ ಬದಲಿಗೆ ತರಕಾರಿ ಮಾಡ್ತೀವಿ.
ಹಾಂ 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 ಹಾಂ
ಸುಮ್ಮನೆ ಏನು ಕುಂತ್ಕೊಳ್ಳಲ್ಲ, ಅದು ಏನಾದ್ರು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊತಾ ಇರ್ತೀವಿ. ನಮ್ಮ ನಮ್ಮ ಸೀಮೆ ನೀರು ಹಾಯಿಸೋದು, ಮೇವು ಮಾಡೋದು, ಜೋಳ ಚೆಲ್ಲೋದು, ರಾಗಿ ನೆಡೋದು ಎಲ್ಲ ಮಾಡ್ತಾ ಇರ್ತೀವಿ.
ಹ್ಞೂ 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 ಅದೇ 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 ಅದೇ.
ನಮಗೆ ಇದ್ರೇನು ಕಾಯ್ಕೊಂಡು ಕೂತ್ಕೊಳ್ಳಲ್ಲ ನಾವು, ಬೇರೆ ಕೆಲಸನೂ ಮಾಡ್ತೀವಿ.
ಅಂದ್ರೆ ವ್ಯವಸಾಯದ ಜೊತೆಗೆ ಇದೊಂದು ಎಕ್ಸ್ಟ್ರಾ ಆದಾಯ, ಎಕ್ಸ್ಟ್ರಾ ಆದಾಯ.
ಇದು ಆದಾಯ.
ಈಗ ವ್ಯವಸಾಯ ಇದ್ದಾಗ ಕೆಲಸ ಇಲ್ಲದೆ ಇದ್ದಾಗ ಸುಮ್ಮನೆ ಕೂತ್ಕೋಬೇಕಾಗುತ್ತೆ.
ಸುಮ್ಮನೆ ಕುಂತಿರ್ಬೇಕು.
ಅದ್ರ ಜೊತೆಗೆ ಇದನ್ನ ಸಾಕೋದ್ರಿಂದ ಎಕ್ಸ್ಟ್ರಾ ಆದಾಯನೂ ಬರುತ್ತೆ ನಿಮ್ಗೆ, ಮತ್ತೆ ಟೈಮ್ ಟೈಮ್ ಪಾಸ್ ಆಗುತ್ತೆ.
ಕೆಲ್ಸ ನಮ್ಗೆ ಟೈಮ್ ಪಾಸ್ ಆಯ್ತದೆ.
ಎಲ್ಲೋ ಹೊರಗಡೆ ಹೋಗಿ ಸುಮ್ಮನೆ ಕಾಲ ಕಳೆಯೋದಕ್ಕಿಂತ ಟೈಮ್ ಪಾಸ್ ಆಗುತ್ತೆ. ಮತ್ತೆ ಈ ಕೆಲಸ ಇಲ್ಲದೆ ಇದ್ದಾಗ ವ್ಯವಸಾಯದ ಕೆಲಸ ಮಾಡ್ಕೋತಾರೆ.
ವ್ಯವಸಾಯಕ್ಕೆ ಹೋಗ್ತೀವಿ.
ಒಬ್ರಿದ್ರೆ ಸಾಕು ಇಲ್ಲಿ ಯಾರು ನೋಡ್ಕೊಳ್ಳೋದು.
ಯಾರೋ ಒಬ್ರು ಇದ್ರು ಸಾಕು, ಮೇವು ಹಾಕ್ಬಿಟ್ಟು ಹೋಯ್ತೀವಿ, ಮಾಡ್ತಾ ಇರ್ತಾರೆ, ಆಳು ಕಾಳು ಕಟ್ಕೊಂಡು ಮಾಡ್ಕೊತೀವಿ.
ಹಾಂ ಹಾಂ ಹ್ಮ್
ಇದ್ದಾಗ ಮೇವು ಸುರಿದ್ಬಿಟ್ಟು ಹೋಗ್ತೀವಿ ನಾವು.
ಅಲ್ಲಿ ಹೋಗಿ ಸೇರ್ಕೊಂಡು ಮಾಡ್ತೀವಿ.
ಈ ತರ ಶೆಡ್ ಮಾಡಿ ಮೇಯಿಸೋದ್ರಿಂದ ಏನು ಉಪಯೋಗ?
ಈಗ ಒಂದು ಆಳು ಅದೇ ಕೆಲ್ಸಕ್ಕೆ ಹೋಗ್ಬೇಕು. ಆಮೇಲೆ ಜಮೀನಿಲ್ಲ ಮೇಯ್ಸಕ್ಕೆ, ಎಲ್ಲ ಬೆಳೆ ಮಾಡ್ಕೊಂಡವ್ರೆ, ಇದೆಲ್ಲ ಡ್ರಿಪ್ ಮಾಡ್ಕೊಂಡು ಬೆಳೆ ಮಾಡ್ಕೊಂಡವ್ರೆ.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಅಲ್ಲಿ ಇಲ್ಲಿ ಹೊಡ್ಕೊಂಡ್ ತಿರ್ಗ ಹೋದ್ರೆ ಒಂದು ಆಳು ಅದೇ ಕೆಲ್ಸಕ್ಕೆ ಇರಬೇಕು.
ಹೌದು.
ಈಗ ಫ್ರೀಯಾಗಿರ್ತೀವಲ್ಲ, ಮೇವು ತಂದು ಹಾಕ್ಬಿಡ್ತೀವಿ, ಬಾಕಿ ಕೆಲಸನೂ ನಡೀತದೆ.
ಹ್ಮ್ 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 ಹ್ಮ್
ಬೈಲಲ್ಲಿ ಹೊಡ್ಕೊಂಡು ಮೇಯಿಸಿದ್ರೆ ಆಗಲ್ಲ ನಮಗೆ, ಅದರಿಂದ ಈ ಥರ ಮಾಡ್ಕೊಳ್ಳೋದು.
ಹ್ಮ್ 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 ಒಳ್ಳೆ ಕೆಲಸ. ಈಗ ಬೈಲಲ್ಲಿ ಹೊಡ್ಕೊಂಡು ಹೋಗೋದಾದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಸುತ್ತಬೇಕು, ಎಲ್ಲೆಲ್ಲಿ ಹುಲ್ಲಿರುತ್ತೋ ಅಲ್ಲೆಲ್ಲ ಹೋಗ್ಬೇಕು.
7 ಗಂಟೆ ಗಂಟೆ ಇರಲೇಬೇಕು, ಹೊಡ್ಕೊ ಹೋಗ್ಬೇಕು. ಅವರೆಲ್ಲ ಬೋಯ್ತಾರೆ, ಇಲ್ಲೆಲ್ಲ ಜಮೀನಿಲ್ಲ, ಎಡೆಲೆಲ್ಲ ಹೊಡಿಬೇಕು.
ಆಮೇಲೆ ಮಳೆ ಬಂದ್ರೆ ಮಳೆಯಲ್ಲಿ ನೆನಿಬೇಕು, ಬಿಸಿಲು ಬಂದ್ರೆ ಬಿಸಿಲಲ್ಲಿ ಒಣಗಬೇಕು.
ಮಳೆ ಬಂದರೆ ಹಿಂಸೆ.
ಮತ್ತೆ ಈ ಪ್ರಾಣಿಗಳ ಕಾಟ, ಚಿರತೆ,
ಯಾವ ಚಿರತೆ ನಾಯಿಗಳು ಕಾಟ ಅವೆಲ್ಲ ಭಾರಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ಬೇಕು.
ಹಾ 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 ತೋಳ, ಸೇಫ್ಟಿ ಅಲ್ವಾ ಇದು?
ಈಗ ಯಾವ ತೊಂದರೆನೂ ಇಲ್ಲ ನಮಗೆ, ನೆಮ್ಮದಿ ಇದು.
ಒನ್ ಟೈಮ್ ಬಂಡವಾಳ. ಇದು ಶೆಡ್ ಒನ್ ಟೈಮ್ ಹಾಕೊಬಿಟ್ರೆ ಮಿನಿಮಮ್ ಎಷ್ಟು ವರ್ಷ ಬರ್ಬೋದು ಇದು?
ಹಾಂ, ಹೇಳೋಕ್ಕಾಗಲ್ಲ, ಮಡಿಕೊಂಡಂಗೆ ಅಷ್ಟೇ.
ಒಂದು ಅಂದಾಜು ನೀವು ತಿಳ್ಕೊಂಡಿರೋ ಪ್ರಕಾರ
ಒಂದು 15-20 ವರ್ಷ ಮಾಡ್ಕೋಬೋದು, ಬರ್ತದೆ.
15-20 ವರ್ಷ ಬರ್ಬೋದು. ಅಂದ್ರೆ ಅಷ್ಟೊತ್ತು ನಿಮ್ಮ ಬಂಡವಾಳ ಬಂದು.
ಏನು ಆಗಲ್ಲ ಇಲ್ಲಿ, ಏನು ಇದಕ್ಕೆ ಆಗುವಂಥದ್ದು ಏನೋ ಒಂದು ಸ್ವಲ್ಪ ಕಬ್ಬಿಣ ಇದಾಯ್ತದೆ, ಅದಕ್ಕೆ ಬಣ್ಣ ಮಾಡ್ಕೊಂಡು ಮಾಡ್ಕೋಬೇಕು.
ಹಾಂ ಅದೇ. ಹಾಂ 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 ಹಾಂ
ಮೇಲ್ಗಡೆದೇನು ಆಗಲ್ಲಲ್ಲ, ಕೆಳಗಡೆದು ಮಾತ್ರ. ಎಲ್ಲಿ ನಿಂತ್ಕೊತದೆ ರಾಸು, ಅದೇನೋ ಆದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಬಂದು ರೆಡಿ ಮಾಡ್ಕೋಬೇಕು.
ಹ್ಞೂ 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 ಇನ್ನೇನು ಆಗಲ್ಲ.
ಅಷ್ಟು ಬಿಟ್ಕೊಂಡ್ರೆ ನೀನೇನು ಆಗಲ್ಲ ಇಲ್ಲಿ.
ಅಂದರೆ ಸೇಫ್ಟಿ ಇರ್ತದೆ ಇದು, ಮರಿಗಳಿಗೆ ಸೇಫ್ಟಿ, ನಿಮಗೂ ಸೇಫ್ಟಿ, ಹೊರಗಡೆ ಸುತ್ತಂಗಿಲ್ಲ ಏನಿಲ್ಲ.
ಸೇಫ್ಟಿ ಇದು. ನಮಗೂ ಸೇಫ್ಟಿ. ಆಮೇಲೆ ಕೆಳಗಡೆ ಕೂಡ ಹಾಕಿದ್ರೆ ಕಸ ಗುಡ್ಸೋದು ಒಂದು ಆಳ್ಗೆ ಅದೇ ಆಯ್ತದೆ.
ಹ್ಞೂ ಹಾಂ
ಎಲ್ಲ ಯಾವಾಗಲೂ ತುಳುತ್ತವೆ ತುಳಿತವೆ, ಒರಿಬೇಕು, ಅದ ತಗೊಂಡೋಗಿ ಸುರಿಬೇಕು.
ಹಾಂ
ಈಗೇನು ಇಲ್ಲ, ಕಸ ಬಿದ್ದಿರ್ತದೆ ಇಲ್ಲಿ ಕೆಳಗಡೆ. ನಮ್ಗೆ ಬೇಕು ಅಂದಾಗ ತೋಟ ಕೊಡ್ಕತ್ತೀವಿ, ಒಂದೆರಡು ಆಳು ಮಾಡ್ಕೊತೀವಿ, ಜೊತೆಲಿ ಹೊಡ್ಕೊಂಡ್ರೆ ಮುಗಿತು, ನಮಗೆ ಹಾಕತ್ತೀವಿ.
ನೀವೇ ಉಪಯೋಗಿಸ್ಕೊಬಿಡ್ತೀರಿ ಇದನ್ನ.
ಈಗ ಜೋಳ ಕಡ್ಡಿಗೆ ಸೀಮೆ ಹುಲ್ಗೆ ಎಲ್ಕ ಹೊಡಿಬೇಕಲ್ಲ, ಅದು ಹೊಡ್ಕತ್ತೀವಿ. ಉಪ್ಪು ಬದಲಿಗೆ ಇದು ಹೊಡ್ಕತ್ತೀವಿ.
ಈಗ ನೋಡಿ, ನೀವು ಹೊರಗಡೆ ಗೊಬ್ಬರ ತಂದ್ರೆ ಎಷ್ಟೊಂದು ದುಡ್ಡು ಆಗೋದು
ಅದು ಈಗೆಲ್ಲ 3,000 4,000 5,000 ಹೇಳ್ತಾರೆ ಒಂದು ಲೋಡ್ಗೆ.
ಒಂದು ಲೋಡು, ಟ್ರ್ಯಾಕ್ಟರ್ ಲೋಡು.
ಹಾಂ, ಟ್ರಾಕ್ಟರ್ ಲೋಡಲ್ಲಿ.
ಹಾಂ ಹಾಂ ಹಾಂ
ಈಗ ಅವ್ರ ತಂದು ಅವು ಎಂತ ಬೀಜ ಪಾಜ ಹಾಕಿರ್ತಾರೆ, ಅವೆಲ್ಲ ತಂದು ಅದ್ರೊಳಗೆ ಕಸಗಳು ಜಾಸ್ತಿ ಆಯ್ತದೆ, ಕಳೆ.
ಕಳೆ ಜಾಸ್ತಿ. ಹೌದು.
ಈಗ ನಮ್ದೇನು ಏನು ಬರಲ್ಲ ಇದ್ರೊಳಗೆ, ಹಾಕತ್ತೀವಿ, ಬೇಕಾದ ತೋಟಕ್ಕೆ ಸುರ್ಕತ್ತೀವಿ, ಹೆಲ್ಪ್ ಮಾಡ್ತೀವಿ.
ಇಲ್ಲ ಇಲ್ಲ ಇಲ್ಲ, ಏನು ಬರಲಿಲ್ಲ. ಹಾಂ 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 ಅಂದರೆ ಗೊಬ್ಬರ ಏನು ಮಾರಿಲ್ಲ ನೀವು ಯಾರಿಗೂ, ನಿಮಗೆ ಸಾಕು.
ಎಲ್ಲ ಇಲ್ಲ ಮಾರಲ್ಲ, ನಮಗೆ ಬೇಕದು.
ನಿಮಗೆ ಮರಿ ಇರೋದ್ರಿಂದ ಇನ್ನು ನಿಮ್ಮ ಬೆಳೆ ಎಲ್ಲ ಫಲವತ್ತವಾಗಿ ಬರುತ್ತೆ ಅನ್ಸುತ್ತೆ ಗೊಬ್ಬರ ಹಾಕೋದ್ರಿಂದ.
ಭೂಮಿಗೆ ಹಾಕತ್ತಾ ಇರ್ತೀವಿ, ಯಾವುದು ಬೆಳೆ ಖಾಲಿ ಆಯಿತು ಅದಕ್ಕೆ ಹಾಕತ್ತೀವಿ, ಬೆಳೆ ಮಾಡ್ಕತ್ತೀವಿ.
ಹಾಂ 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 ಸರಿ ಸರಿ,
ಅದರಿಂದ ಏನು ತೊಂದರೆ ಏನಿಲ್ಲ ನಮಗೆ. ಈಗ ಉಪ್ಪುಗಾರು ಕೊಡೋಕ್ಕಿಲ್ವಾ, ಇಲ್ಲೇ ಮಾಡ್ಕತ್ತೀವಿ ಗೊಬ್ಬರ.
ಹೌದು.
ಆ ಥರ ಮಾಡೋಕ್ಕಾಗಲ್ಲ, ನಾವು ಸ್ವಂತ ಆಳಿದ್ದು ಮಾಡ್ಕೋಬೇಕು. ಟೈಮ್ ಟೈಮ್ ನೋಡ್ಕೋಬೇಕು, ನೀರು ಮರಿ ಹಾಕಿದದ, ಮರಿ ಮೇವು ಮೇಯ್ತಾ ಏನಾಗಿದ್ದದು ಅಂತೆಲ್ಲ ನೋಡ್ಕೋಬೇಕು ನಾವು ತಿರ್ಗಾಡ್ಕೊಂಡು.
ಹ್ಞೂ ಇದಕ್ಕೆ ಈಗ ಮಾರ್ಕೆಟಿಂಗ್ ಎಲ್ಲಿ ಅಕಸ್ಮಾತ್ ಇಲ್ಲಿ ಯಾರು ತಗೊಳ್ಳಿಲ್ಲ ಅಂದರೆ
ಸೇಲ್ ಇಲ್ಲೇ ನಾವು ವ್ಯಾಪಾರಗಾರ ಕೊಟ್ಬಿಡ್ತೀವಿ, ಬರ್ತಾರೆ ಇಲ್ಲೇ ವ್ಯಾಪಾರಗಾರರು ಅವರೆಲ್ಲ.
ಬರ್ತಾರೆ ಇಲ್ಲೇನೆ. ಅಂದರೆ ಮರಿ ಕುಯ್ಯಕ್ಕೆ ತಗೊಂಡು ಹೋಗ್ತಾರಲ್ಲ ವ್ಯಾಪಾರಗಾರರು.
ಕುಯ್ಯೋಕೆ ಮಂಡಿಗೆ ಹಾಕೋರು ತಗೋತಾರೆ, ಇಲ್ಲೇ ಬಂದು ನಾವು ಇಲ್ಲೇ ಕೊಟ್ಬಿಡ್ತೀವಿ, ನಾವೇನು ಹೊತ್ಕೋಗಲ್ಲ ಇಲ್ಲವೇ.
ಹಾಂ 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 ಹಾಂ
ವ್ಯಾಪಾರಗಾರರಿಗೆ ಇಲ್ಲೇ ಕೊಟ್ಬಿಡ್ತೀವಿ, ಅವ್ರಿಗೆ ಒಂದು ವಾರ ಬಿಟ್ಕೊಂಡ್ಬಂದು ದುಡ್ಡು ಕೊಡ್ತೀವಿ.
ಅಂದರೆ ನೀವು ಹೇಳೋ ಪ್ರಕಾರ ನಮ್ಮ ನಾಟಿ ಮರಿ ಸಾಕೋದ್ಕಿಂತ ಇದು ನಮಗೆ ಬೆಳವಣಿಗೆ ಬೇಗ ಬರುತ್ತೆ, ಮತ್ತೆ ಆದಾಯವೂ ಈಗ ನಮ್ಮ ಮರಿ 3 ತಿಂಗಳು ಮರಿ ಸಾಕಿದ್ರೆ ಎಷ್ಟು ರೂಪಾಯಿಗೆ ಮಾರ್ಬೋದು ನಮ್ದು ನಾಟಿ ಮರಿ?
ಬೆಳವಣಿಗೆ ಚೆನ್ನಾಗಿ ಬರ್ತದೆ. ಆದಾಯನೂ ಸಿಗ್ತದೆ. ಯಾವ ಮಾರಕಲ್ಲ, 5,000 ರಿಂದ 6,000 ಸುಸ್ತದು.
ಇದು 13,000, ಡಬಲ್, ಒಟ್ಟು ಡಬಲ್.
13,000 ಒಟ್ಟು ಡಬಲ್. ಅದು 6,000 ಆದರೆ ಇದು 12,000.
ಆಮೇಲೆ ಮೇವು ಏನು ಎಕ್ಸ್ಟ್ರಾ ಇಲ್ಲ, ನಮ್ಮ ಮರಿಗೆ ಏನು ಕೊಡ್ತೀವೋ ಅದೇ ಮೇವೇ, ಎಕ್ಸ್ಟ್ರಾ ಕೇರ್ ಏನು ಮಾಡಂಗಿಲ್ಲ ನಾವು ಇದಕ್ಕೆ.
ಏನಿಲ್ಲ, ಅದೇ ಅದೇ ಮೇವು, ಏನಿಲ್ಲ.
ಏನೂ ಇಲ್ಲ ನೋಡಿ, ಡಬಲ್ ಬೆನಿಫಿಟ್ ನಮಗೆ. ಒಳ್ಳೆ ತಳಿ ಹಿಡ್ಕೊ ಬಂದಿದ್ದೀರಿ ನೀವು.
ಹ್ಞೂ.
ನಿಮ್ಗೆ ಯಾರು ಸಜೆಸ್ಟ್ ಮಾಡಿದ್ರಿ ಇದನ್ನ?
ಇದನ್ನು ಬೇರೆ ಬೇರೆ ಕಡೆಗೆ ಎಲ್ಲ ಯೂಟ್ಯೂಬಲ್ಲಿ ಎಲ್ಲ ನೋಡಿ ನಾವು ಇದು ಮಾಡ್ಕೊಂಡು.
ಹಾಂ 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 ನೋಡಿ, ಯೂಟ್ಯೂಬ್ ಬಂದಿದ್ರಿಂದ ಎಷ್ಟು ಒಳ್ಳೇದಾಯ್ತು ಅನ್ಸುತ್ತಲ್ವಾ?
ಹ್ಞೂ ಹಾಂ, ನೋಡಿ ಮಾಡ್ಕೊಂಡು.
ಯೂಟ್ಯೂಬಲ್ಲಿ ನೋಡಿ ನೀವು ತಳಿ ಮರಿನ ತಂದಿದ್ದು.
ಹ್ಞೂ,
ನೀವು ಅಕಸ್ಮಾತ್ ಇಲ್ಲಿ ಯಾರು ಬೀಜಕ್ಕೆ ಬೇಕು ಅಂತಂದ್ರೆ ನೀವು ಕೊಡ್ತೀರಾ?
ಕೊಡ್ತೀವಿ.
ಗಂಡು ಹಾಂ ಹ್ಞೂ ಗಂಡು ಮರಿನ.
ಚೆನ್ನಾಗಿರೋ ಮರಿ ಅವರು ಸೆಲೆಕ್ಷನ್ ಮಾಡ್ಕೊಂಡ್ರೆ ಕೊಡ್ತೀವಿ. ಗಂಡು ಮರಿಯ
ಹಾಂ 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 ಏನು ರೇಟ್ ಆಗ್ಬೋದು ಅದು ಬೀಜದ ಮರಿ?
ಅವ್ರ ಮರಿ ಮೇಲೆ ಅದು ಚೆನ್ನಾಗಿ ಮರಿ ಬಂದರೆ ಒಂದು 500,000, ಸಾಕೋರ್ಗೆ ಒಂದು 500,000 ಎಡೆಯಲ್ಲಿ ಕೊಡ್ತೀವಿ ನಾವು ಪಾಪ.
ಹಾಂ ಹಾಂ ಹೌದು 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 ಹೌದು.
ಯಾಕೆಂದ್ರೆ ಅವರು ಬೆಳವಣಿಗೆ ಬೆಳಿಬೇಕಲ್ಲ, ಕೊಡಮ್ಮ.
ಹಾಂ
ಈಗ ತಗೊಂಡೋಗಿ ಕುಯ್ಕೊಳ್ಳೋರ್ಗೆ ಬೇಕಾದ್ರೆ 500 ಜಾಸ್ತಿ ಅಲ್ಲಿ, ಇದು ಸಾಕೋರ್ಗೆ ಅವ್ರಿಗೆ ಉಪಯೋಗ ಆಗುವಂಥವ್ರಿಗೆ ಒಂದು 500,000 ಕಡಿಮೆಲಿ ಕೊಡ್ತೀವಿ.
ಹ್ಞೂ ಹೌದು. ಹಾಂ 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 ಅಂದರೆ ಇದು ಮರಿ ನೀವು ಕಂಡಂಗೆ ಈ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಪ್ರದೇಶದಲ್ಲೂ ಬೆಳವಣಿಗೆ ಆಗುತ್ತಾ? ಈಗ ಬಿಸಿಲು ಬಳ್ಳಾರಿ, ಗುಲ್ಬರ್ಗ, ರಾಯಚೂರು ಆ ಕಡೆ ಹೆವಿ ಜಾಸ್ತಿ ಬಿಸಿಲು, ಅಲ್ಲೂ ಬೆಳವಣಿಗೆ ಆಗ್ಬೋದಾ?
ಎಲ್ಲ ಕಡೆಗೂ ಬರ್ತದೆ. ಹ್ಞೂ ಹ್ಞೂ, ನಮ್ಮ ನಾಟಿ ಕುರಿ ಅಲ್ಲಿಗೆ ಅಡ್ಜಸ್ಟ್ ಆಗ್ಬೇಕಷ್ಟೇ ಬಿಸಿಲಿಗೆ.
ಹಾಂ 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 ಇದು ಡಾರ್ಪರ್
ಅವು ಅಲ್ಲೆಲ್ಲ ಆಗವೆ, ನಮಗೆ ಈ ಬಿಸಿಲು ತಡೆಯೋದಿಲ್ಲ ಅದು ಹೆಚ್ಚಿಗೆ ಅದು.
ಹೌದಾ?
ಹಾಂ, ಅದು ನೆಳ್ಳೇ ಇರ್ಬೇಕು ಅದಕ್ಕೆ ಸ್ವಲ್ಪ.
ಸ್ವಲ್ಪ ನಮ್ಮ ತಂಪು ವಾತಾವರಣ ಇರಬೇಕು. ಹಂಗಾರೆ ಈ ಬಳ್ಳಾರಿ ಕಡೆ ಆ ಕಡೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಹೆವಿ ಬಿಸಿಲು ಅಲ್ಲಿ.
ಆ ಕಡೆಗೆ ಹೆವಿ ಬಿಸಿಲಲ್ವಾ ಅದು. ರೋಮ ಕೂದಲು ಶೀಲ ಅದು ನೋಡಿ, ಆ ಮರಿ ನೋಡಿ, ಅದು ಎಷ್ಟೊಂದು ಶೀಲ ಈ ಮರಿ ಇದು ನೋಡಿ.
ಹಾಂ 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 ಹೌದೌದು. ಇದು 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 ಇಲ್ಲಿದೆಯಲ್ಲ, ಇದು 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 ಹಾಂ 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 ಹಾಂ
ಹಾಂ, ನೋಡೋದು ಅದು ಏನು ಅಬ್ಜೆಕ್ಷನ್ ಅಂದರೆ ಅದು 15 ದಿನ ಆಗೇ ಇಲ್ಲ ಅದು.
ಇದು ಚಿಕ್ಕ 15 ದಿವಸನೂ ಆಗಿಲ್ಲ ಇನ್ನುವೇ.
ಆಗಿಲ್ಲ ಅದಕ್ಕೆ.
ಹಾಂ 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 ಹಾಂ
ಅದು ಭಾರಿ ಇದು ಇವತ್ತು
ಆಗಲೇ ಒಂದು 2 ತಿಂಗಳು 1.5 ತಿಂಗಳು ಮರಿ ಇದ್ದಂಗೆ ಐತೆ ಅದು.
ಆ ಥರ ಕಾಣಿಸ್ತದೆ. ಅದೇ ಅವ್ರ ತಾಯಿ ಅದು.
ಹಾಂ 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 ಇದು ಇದು ಅವ್ರ ತಾಯಿ.
ಹಾಂ, ಅದು ತಾಯಿ.
ಹಾಂ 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 ಈಗ ಅದು ಕ್ರಾಸ್ಡ್ ಆಗಿ ನಮ್ಮಲ್ಲಿ ಬಂದು ನಾಟಿಗೆ ಕ್ರಾಸ್ ಮಾಡಿ ಇದು ಹುಟ್ಟಿ ಅದ್ರಲ್ಲಿ ಈ ಮರಿ ಬಂದೈತೆ.
ಆ ತಾಯಿ ಕೂದಲೇ ಅದುವೇ. ಆ ತಂದೆ ಹೊತ್ಕೊಂಡು. ಹಾಂ, ಇದು ಹುಟ್ಟಿ ಅದರಲ್ಲಿ ಇದು ಹುಟ್ಟದೆ
ಹಾಂ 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 ಈಗ ಇದು ಒರಿಜಿನಲ್ ಆಯ್ತು ಈಗ.
ಒರಿಜಿನಲ್. ಈಗ ನಮ್ಗೆ
ಹಾಂ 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 ಸರಿ ಸರಿ ಸರಿ.
ಇದರಲ್ಲಿ ಮರಿ ಇಳಿದ್ರೆ ನಿನ್ನೂ ಪ್ಯೂರು.
ಇನ್ನು ಪ್ಯೂರ್ ನೆಕ್ಸ್ಟ್ ಇದ್ರಲ್ಲಿ ಮರಿ ಆದ್ರೆ.
ನೆಕ್ಸ್ಟ್. ಹ್ಞೂ
ಹಾಂ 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 ಯಾರಾದರೂ ಏನಾದ್ರು ಕುರಿ ಫಾರಂ ಮಾಡಬೇಕು ಅಂತಂದ್ರೆ, ಅನುಭವ ಇಲ್ಲ ಅಂದ್ರೆ ನಿಮ್ಮ ಹತ್ರ ಬಂದ್ರೆ ಅವ್ರಿಗೇನಾದ್ರು ನೀವು ಮಾರ್ಗದರ್ಶನ ಕೊಡ್ತೀರಾ?
ಹ್ಞೂ ಬರಲಿ, ಕೇಳಿ. ಅದೇ ಹಿಂಗೆ ಕೇಳಿದ್ರೆ ಹೇಳ್ತೀವಿ, ಈ ಥರ ಮಾಡಿರಿ, ಈ ಥರ ಮಾಡ್ಕೊಳ್ಳಿ ಅಂತ.
ಹಾಂ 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 ಮಾರ್ಕೆಟಿಂಗ್ ಎಲ್ಲಿ ಸಿಗುತ್ತೆ ನಿಮಗೆ, ಎಲ್ಲಿ ಮಾರ್ಬೋದು, ಎಲ್ಲಿಂದ ತರ್ಬೋದು, ಸಾಕೋ ರೀತಿ ಹೆಂಗೆ, ಏನೇನು ಮೇವು ಕೊಡಬೇಕು, ಏನಾರು ಬಂದರೆ ನೀವು ಹೇಳ್ತೀರಾ?
ಹ್ಞೂ, ಎಲ್ಲ ತಿಳ್ಕೊಬೋದು. ಹ್ಞೂ, ಬಂದು ತಿಳ್ಕೊಬೋದು. ಬರಲಿ, ಹಾಕಿ.
ನಿಮ್ಮ ನಂಬರ್ ಹಾಕ್ಬೋದಾ ನಾವು? ನಿಮ್ಮ ನಂಬರ್ ಇಲ್ಲಿ ಹಾಕಿದರೆ ಅವರು ಫೋನ್ ಕಾಂಟ್ಯಾಕ್ಟ್ ಮಾಡಿದರೆ ಫ್ರೀ ಇದ್ದಾಗ ಬಂದರೆ ಅವ್ರಿಗೆ ಮಾರ್ಗದರ್ಶನ ನೀಡ್ತೀರಿ.
ಹಾಂ, ಆಯಿತು. ಹಾಂ, ಬರಲಿ, ಕೇಳಲಿ.
ಹಾಂ ಹಾಂ ಹಾಂ
ಈಗ ರೈತರು ಯಾರೋ ಬದುಕ್ತೀನಿ ಅನ್ನೋರ್ಗೆ ಒಂದು ನಾವು ಏನು ಮಾಡ್ತಾವಿ ಅನ್ನೋದು ವಿಚಾರ ಮುಟ್ಸೋದ ಮಾಡಲಿ, ಮಾಡೋದಕ್ಕೇನು ತೊಂದರೆ ಇಲ್ಲ.
ಹ್ಞೂ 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 ಆಯ್ತು ಅಣ್ಣ, ತುಂಬ ಸಂತೋಷ ಆಯಿತು.
ಹಾಂ
ತಾವು ಕುರಿ ಫಾರಂ ಮಾಡಿದ್ದು ನಾನು ತುಂಬ ನೋಡ್ತಾ ಇದ್ದೆ, ಇದೇ ದಾರಿಲಿ ಹೋಗ್ತಾ ಯಾವತ್ತಾರು ಒಂದು ದಿವಸ ವಿಡಿಯೋ ಮಾಡೋಣ ಅಂತ ಅನ್ಕಂಡೆ.
ಹಾಂ
ನೆನ್ನೆ ಬಂದಿದ್ದೆ, ನೀವು ಸಿಗ್ಲಿಲ್ಲ. ಆಗ ಇವತ್ತು ಹೊರಟ್ಬಿಟ್ಟಿದ್ದೀನಿ, ಇನ್ನೇನು ಅಚಾನಕ್ ಬಂದ್ರಿ, ಸಿಕ್ಕಿದ್ರಿ.
ಹಾಂ, ಆಯ್ತು.
ಕುರಿ ಫಾರಂ ಮಾಡಿ ತುಂಬಾ ಯಶಸ್ಸನ್ನ ಕಂಡಿದ್ದೀರಿ, ಒಳ್ಳೆ ಆದಾಯ ಇದೆ ಅಂತ ಹೇಳ್ತಾ ಇದ್ದೀರಿ. ಅದರಲ್ಲಿ ಅಂದ್ರೆ ವ್ಯವಸಾಯದ ಜೊತೆ ಜೊತೆಗೇನೆ ಇದನ್ನ ಮಾಡ್ತಾ ಹೋದ್ರೆ ಒಂದನ್ನೇ ನಾವು ನಂಬ್ಕೊಂಡಿರೋ ಇದ್ರೆ ಆದಾಯ ಮಾಡಕ್ ಆಗಲ್ಲ.
ಅದೇ ಇದೆ. ಹಾಂ, ಆಗಲ್ಲ.
ಅದ್ರ ಜೊತೆಗೆ ಇದನ್ನು ಮಾಡೋದ್ರಿಂದ ಇದರಲ್ಲೂ ನಾವು ಆದಾಯ ತಗೋಬಹುದು, ವ್ಯವಸಾಯದಲ್ಲೂ ಆದಾಯ ತಗೋಬಹುದು.
ಈಗ ಟೊಮೊಟೊ ಬಿದ್ದೋಯ್ತು, ಇದ್ರಲ್ಲಾರು ಒಂದು ಬರ್ತದೆ.
ಹ್ಮ್. ಬಂದ್ ಬರುತ್ತೆ.
ಇದೇನು ಬಿದ್ದೋಗುವಂಥದ್ದೇನಿಲ್ಲ, ಅದು ಬಿದ್ದೋಯ್ತದೆ, ಅದು ಎದ್ರು ಹೇಳ್ತದೆ ಬಿದ್ದೋಯ್ತದೆ.
ಹಾ, ಹೌದೌದು.
ಇದ್ರಲ್ಲಿ ಬಿದ್ದೋಗುವಂಥದ್ದೇನಿಲ್ಲ, ಆದಾಯ ಅದ ಇದರಲ್ಲಿ ಮಾಡ್ಬೇಕು, ರಿಚಕ್ ತಕ್ಕ ಮಾಡಬೇಕು, ಡಬಲ್ ಆದಾಯ ಅದೇ.
ಹಾ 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 ಹಾ. ಹೌದು, ಆದಾಯ ಇದೆ ಇದರಲ್ಲಿ. ನಮ್ಮ ನಾಟಿ ಮರಿಗಿಂತನೂ ಡಬಲ್ ಆದಾಯ ಇದೆ. ಓಕೆ ಓಕೆ, ಬಂದ್ರೆ ಯಾರು ಬಂದ್ರೆ ಸ್ವಲ್ಪ ಮಾರ್ಗದರ್ಶನ ನೀಡ್ತೀರಿ.
ಹ್ಞೂ ಆಯ್ತು ಸರಿ,
ತುಂಬಾ ಚೆನ್ನಾಗಿ ನಮಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀರಿ. ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಆಯ್ತು.
ಅಣ್ಣ ಬನ್ನಿ ಈ ಕಡೆ.
ಸರ್, ಇವೆಲ್ಲ ಕ್ರಾಸಿಂಗ್ ಬಂದಿರೋದು, ಮರಿ ಮಾಡ್ಕೊಂಡು ಕ್ರಾಸಿಂಗ್ ಬಿಟ್ಟಿರೋದು ಟಗರ ಹತ್ರ.
ಇದೆಯಲ್ಲ, ಇದೆಲ್ಲ ಇದು ಯಾವ ಮರಿ ಇದು? ಹಾ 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 ಹಾ.
ಆ ಕಡೆದು ಮರಿ ಹಾಕಿರೋದು, ಮರಿ ಹಾಕಿರೋದು,
ಈ ಕಡೆದು ಇದು 40 ಕುರಿಯಲ್ಲಿ ಮರಿ ಹಾಕಿರೋ ಇವು.
ಮರಿ ಹಾಕಿರೋದು ಅವ್ರ ತಾಯಿ ಅದರಲ್ಲಿ.
ಮರಿ ಮತ್ತೆ ಅದರ ತಾಯಿ. ಹಾ ಹಾ ಹಾ
ಇದು ಕ್ರಾಸಿಂಗ್ ಆಗಿ ಕೆನೆ ಆಗಿದೆ ನೋಡಿ, ಸ್ವಲ್ಪ ಫಲ ಆಗದಲ್ಲ, ಆ ಫಲಿನವೆಲ್ಲ ಒಂದು ಸೈಡ್ಗೆ ಹಾಕೊಂಡಿದ್ದೀವಿ.
ಹಾ, ಕ್ರಾಸಿಂಗ್ ಆಗಿ. ಹಾ ಹಾ. ಇವು 2 2 4 2 6 1 7 ಇವೆಲ್ಲ ಕ್ರಾಸಿಂಗ್ ಅಲ್ಲಿ ಫಲ ಆಗಿರವು.
ಹಾಂ ಹಾಂ, ಇವು ಅವಯ, ಇವು ಮರಿ ಹಾಕ್ಬೇಕು.
ಇನ್ನೇನ್ ಮರಿ ಹಾಕ್ಬೇಕು ಇವಾಗ.
ಅಲ್ಲಿ ಟಗರ ಹತ್ರ ಓಡಾಡಿದ್ರೆ ಟಗರು ಅಡ್ಡಗಳ ಸಿಕ್ತಾಗ ಮರಿ ಗೇಟ್ ಆಗ್ತದೆ ಅಂತ ಅಂದ್ಬಿಟ್ಟು ಯಾವ ಫಲ ಆಗವೆ ಅವೆಲ್ಲ ಸೈಡ್ಗೆ ಹಾಕ್ತೀವಿ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಾ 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 ಹಾ.
ಮರಿ ಕುರಿಯೇ ಬೇರೆ ಸಪ್ರೇಟು, ತೆನೆ ಕುರಿಯೇ ಬೇರೆ, ಕ್ರಾಸಿಂಗ್ ಬಂದಿರೋವೇ ಬೇರೆ.
ಕ್ರಾಸಿಂಗ್ ಬಂದಿರೋ ಇದರಲ್ಲಿ ನಮ್ ನಾಟಿ ಇದಾವೆ ಇದರಲ್ಲಿ.
ಹಾಂ ಹಾಂ, ಇದರಲ್ಲೆಲ್ಲ ನಾಟಿ, ಇವೆಲ್ಲ ನಾಟಿ.
ಇವೆಲ್ಲ ನಾಟಿ. ನೀವೇನು ಆಲ್ರೆಡಿ ಕ್ರಾಸ್ ಆಗಿರೋವೆಲ್ಲ ಈ ಕಡೆ ಇದಾವೆ.
ಈ ಕಡೆಗೆ ಆ ಕಡೆ, ಹಾಂ, ಆ ಕಡೆ ಆ ಕಡೆ.
ಮರಿ ತೆನೆ ಆಗಿರವು, ಮರಿ ಹಾಕಿರವು. ಇನ್ನೇನು ಇದರಲ್ಲಿ.
ಇಲ್ಲಿ ಯಾವ ಆಯ್ತವೆ ಅವ ಈ ಕಡೆಗೆ ಹಾಕಬೇಕು.
ಹಾ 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 ಹಾ.
ಇದವೆಲ್ಲ ಟಗರ ಹತ್ರ ಇರ್ತವೆ ಮಿಕ್ಸರ್.
ಅಂದ್ರೆ ಇದ್ರಲ್ಲಿ ಮಿಕ್ಸ್ ಇದಾವೆ ಈಗ. ಡಾರ್ಪರ್ ಇಂದ ಕ್ರಾಸ್ ಆಗಿರವು ಮತ್ತೆ ನಮ್ ನಾಟಿ.
ಹಾಂ ಹಾಂ, ನಾಟಿ ಅವೆಲ್ಲ ಅವೇ.
ಹಾ, ಇವೆಲ್ಲ ಈಗ ಅವೆಲ್ಲ ನಮ್ ನಾಟಿ ಅವೆಲ್ಲ.